ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಕಡಿಮೆ ಖರ್ಚು, ಖರ್ಚೇ ಇಲ್ಲ ಅಂತ ಹೇಳ್ಬೋದು. ಖರ್ಚು ಕಡಿಮೆ ಖರ್ಚಿನಲ್ಲಿ ನಾನು ಹೋಮ್‌ಮೇಡ್ ಲಿಕ್ವಿಡ್ ಮಾಡ್ತಿದ್ದೇನೆ. ChemicalFree, ಎಂಥ ಕೆಮಿಕಲ್ ಆಗಲಿ ಎಂತ ಆ್ಯಡ್ ಮಾಡ್ತಾ ಇಲ್ಲ ನಾನು. ಮೂರೇ ಮೂರು ವಸ್ತು ಎಲ್ಲರ ಮನೇಲಿ ಇರ್ತದೆ. ವಿಮ್ ಇರ್ತದೆ, ಮತ್ತು ಅಡುಗೆ ಸೋಡಾ, ಮತ್ತು ವಿನೆಗರ್. ಅದಷ್ಟನ್ನೇ ಮೂರನ್ನೇ ಬಳಸಿಕೊಂಡು ಮಾಡ್ತಿದ್ದೇನೆ. ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಬಿಸಿ ನೀರಿಟ್ಟಿದ್ದೇನೆ. ಬಿಸಿ ನೀರಿಗೆ ನಾನು ವಿನೆಗರ್ ಮತ್ತು ಅಡುಗೆ ಸೋಡಾವನ್ನು ಮಿಕ್ಸ್ ಮಾಡ್ತಿದ್ದೇನೆ. ಮಿಕ್ಸ್ ಮಾಡಿದ ಅದು ನೊರೆ ನೊರೆ ಥರ ಬರ್ತದೆ. ಆದರೂ ತುಂಬ ನೀರು ಇಟ್ಕೊಳ್ಳೋಕೆ ಹೋಗಬೇಡಿ, ಮತ್ತೆ ಬೇಕಾದರೆ ನೀರು ಆ್ಯಡ್ ಮಾಡಿ ಮಾಡಿಕೊಳ್ಬೋದು. ಅದಷ್ಟನ್ನು ಮಾಡಿದ ನಂತರ ನಾವು ವಿಮ್ ಆ್ಯಡ್ ಮಾಡ್ತೇವೆ. ವಿಮ್ ವಿಮ್ಮು ಬೇಕಾದರೆ ಆ್ಯಡ್ ಮಾಡ್ಬೋದು. ವಿಮ್ ಇಲ್ಲದಿದ್ದವರು ಮನೆಯಲ್ಲಿ ವಾಷಿಂಗ್ ಪೌಡರ್ ಇರ್ತದೆ, ಸರ್ಫ್ ಎಕ್ಸೆಲ್ ಯಾವುದು ಸಹ ಆಗ್ಬೋದು, ಎಂಥ ಪೌಡ್ರ್ ಸಹ ಆಗ್ಬೋದು, ಡಿಟರ್ಜೆಂಟ್ ಪೌಡರ್ ಆಗ್ಬೋದು, ಎಂಥ ಸಹ ಆ್ಯಡ್ ಮಾಡ್ಕೊಳ್ಳಿ. ಎರಡು ಯಾವುದು ವಿಮ್ ಇಲ್ಲದಿದ್ದವರು, ಇಲ್ಲದ್ರೆ ವಿಮ್ಮೆ ವಿಮ್ ಬೆಟರ್ ಅಂತ ಹೇಳ್ಬೋದು. ಅದರಲ್ಲೆಲ್ಲ ಜಿಡ್ಡಿನಂಶ ಎಲ್ಲ ಹೋಗ್ತದಲ್ಲ, ಅದಕ್ಕೆ ನಾನು ಲೈಮೆಲ್ಲ ಯೂಸ್ ಮಾಡ್ತಾಯಿಲ್ಲ, ಖಾಲಿ ವಿಮ್ ಆ್ಯಡ್ ಮಾಡ್ತಿದ್ದೇನೆ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಷ್ಟು ಈಗ ವೇಸ್ಟ್ ಬಾಟ್ಲೆಲ್ಲ ಇರ್ತದೆ, ಸ್ಪ್ರೇ ಸ್ಪ್ರೇ ಬಾಟಲ್ ನಮ್ಮದು ವೇಸ್ಟ್ ಆದದ್ದು ಬಿಸಾಡುವಂಥದ್ದು, ಅದರಲ್ಲೆಲ್ಲ ಸ್ಟೋರ್ ಮಾಡಿ ಇಡ್ಬೋದು. ತುಂಬ ಕ್ಲೀನ್ ಆಗ್ತದೆ ಗೈಸ್. ಎಲ್ಲ ನನಗೇನೆ ಶಾಕ್ ಆಯಿತು, ಇಷ್ಟು ಕ್ಲೀನ್ ಆಗ್ತದಲ್ಲ. ನಾವು ಉಜ್ಜಲೇಬೇಕಂತ ಇಲ್ಲ, ಸ್ವಲ್ಪ ಹಚ್ಚಿದರೆ ಸಾಕು ನಮಗೆ. ಕಿಚನಿಗಾಗಿರ್ಬೋದು, ಫ್ಲೋರ್ ಕ್ಲೀನಿಂಗ್, ಫ್ರಿಜ್ ಕ್ಲೀನಿಂಗ್ ಎಲ್ಲ ಯಾವುದಕ್ಕೂ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಪರ್ಪಸ್ ಯಾವುದಕ್ಕೆ ಸಹ ಯೂಸ್ ಮಾಡ್ಕೊಳ್ಬೋದು. ಆಲ್ ರೌಂಡರ್ ಅಂತ ಹೇಳ್ಬೋದು. ಈ ಒಂದು ಲಿಕ್ವಿಡ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಬಾಯ್ ಬಾಯ್.